ಕನ್ಯಾ ರಾಶಿಯವರು ಜುಲೈ ಮಾಸ ಯಾವ ಥರ ರಾಶಿ ಫಲ ಇದೆ ಅಂತಂದರೆ, ನೋಡಿ, ಕನ್ಯಾ ರಾಶಿಯವರಿಗೆ ರಾಶ್ಯಾಧಿಪತಿ ಲಾಭ ಸ್ಥಾನದಲ್ಲಿದೆ, ಕರ್ಮಾಧಿಪತಿನೂ ಬುಧನೇ ಆಗ್ತಾನೆ. ಈ ಜುಲೈ 15ನೇ ತಾರೀಕು ನಂತರ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಹೊಸ ಹೊಸ ಆಪರ್ಚುನಿಟಿ ಸಿಗುತ್ತೆ. ಇವಾಗ ನೋಡಿ, ಕನ್ಯಾ ರಾಶಿಯವರಿಗೆ ಹತ್ತ ಆರು ಕೇಳಲ್ಲ ಮೂರು ಕಿಳಿಯಲ್ಲ ಅಂತಾರಲ್ಲ, ಆ ಥರ ವರ್ಷಾನುಗಟ್ಟಲೆಯಿಂದ ಒದ್ದಾಡಿರ್ತೀರ. ಅವ್ರಿಗೂ ಯಾಕಂದ್ರೆ ಎರಡೆರಡು ಟ್ರೈ ಮಾಡೋದು, ಒಂದರಲ್ಲೇ ಮುಂದೆ ನುಗ್ಗಲ್ಲ, ಎರಡೆರಡು ಕೈ ಹಾಕ್ತಾ ಇರೋದ್ರಿಂದನೇ ಅವರು ಸ್ವಲ್ಪ ಇಲ್ಲ. ಈ ಸಲ ಏನಾಗ್ಬಿಟ್ಟಿದೆ, ಅಲ್ಲೂ ಓಡಿಸ್ಕೊಳೋದು ಇಲ್ಲೂ ಓಡಿಸ್ಕೊಳೋದು, ಎರಡೂ ಕಡೆಯಿಂದನೂ ನಷ್ಟ ನೋಡ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ನೋಡಿ, ಕರ್ಮಸ್ಥಾನದಲ್ಲಿ ಗುರುನೂ ಚೆನ್ನಾಗಿದೆ, ಲಾಭಸ್ಥಾನದಲ್ಲಿ ಬುಧನೂ ಬಂದಿದೆ, ಭಾಗ್ಯದಲ್ಲಿ ಶುಕ್ರನೂ ಬಂದಿದೆ. ಸೊ ಒಟ್ಟಾರೆ ತಗೊಂಡ್ರೆ ಈ ಜುಲೈ ಸೆಕೆಂಡ್ ಹಾಫ್ ಇಂದ ನಿಮಗೆ ಲಾಭ ನೋಡಬಹುದು. ಸೊ ಇನ್ನೊಂದು 10 ದಿವಸ ನೀವು ಸ್ವಲ್ಪ ಸಂಯಮ ಕಾಪಾಡಿಕೊಂಡ್ರೆ ಮುಂಬರುವ ದಿನಗಳು ತುಂಬಾ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ಈಗ ನೋಡಿ, ಕನ್ಯಾ ರಾಶಿಯಲ್ಲಿ 12ನೇ ಮನೆಯಲ್ಲಿ ಕುಜ ಕೇತು ಕಾಂಬಿನೇಷನ್ ನಡೀತಿದೆ. ಹಾಗಾಗಿ ಕುಜನ ದೃಷ್ಟಿ ಸಪ್ತಮದ ಮೇಲೆ ಬಿತ್ತು ನಮಗೆ. ಈಗ ಕುಜ 12ರಲ್ಲಿ ಇರೋದ್ರಿಂದ ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ ಅಥವಾ ವಾಗ್ವಾದಗಳು ನಡೆಯುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಹಂಗಾಗಿ ಪತಿ ಪತ್ನಿಯಲ್ಲಿ ಅನ್ನೆಸೆಸರಿ ಕಿತ್ತಾಡಕ್ ಹೋಗಬೇಡಿ, ಸ್ವಲ್ಪ ಸಂಯಮ ಕಾಪಾಡ್ಕೊಳ್ಳಿ. ಇನ್ನೊಂದು 40-30 ದಿವಸ, ಒಂದು ತಿಂಗಳು ಕಳೆದ್ರೆ ಕುಜ ಜನ್ಮಕ್ಕೆ ಬಂದ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಸುಧಾರಣೆ, ಜಾಸ್ತಿ ಅಂತ ಹೇಳಕ್ ಹೋಗಲ್ಲ, ಯಾಕಂದ್ರೆ ನಿಮ್ಮ ಜನ್ಮಕ್ಕೆ ಬಂದರೂ ಕೂಡ ಅದು ಏಳನೇ ಮನೆಯೇ ನೋಡುತ್ತೆ ಮತ್ತೆ. ಹಾಗಾಗಿ ಇನ್ನೊಂದು 60-70 ದಿನ ಅಂತ ಇಟ್ಕೊಳ್ಳಿ, 2-2.5 ತಿಂಗಳು ಪತಿ ಪತ್ನಿ ವಿಷಯದಲ್ಲಿ ಮಾತ್ರ. ಇನ್ನು ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿದೆ, ಯಾಕಂದ್ರೆ ಶನಿ ಏಳನೇ ಮನೆಯಲ್ಲಿ ನಿಮಗೆ ಕೆಲಸ ಕಾರ್ಯಗಳನ್ನೇನು ತೊಂದರೆ ಕೊಡಲ್ಲ, ಅದಕ್ಕೆ ಸಹಾಯಕವಾಗಿ ಇರುತ್ತೆ. ಆರನೇ ಮನೆ ರಾಹು, ಶತ್ರುಗಳ ಮೇಲೆ ವಿಜಯ. ರಾಹು ಆರರಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅತ್ಯುತ್ತಮ ರಿಸಲ್ಟ್ ಕೊಡ್ತಾನೆ. ಮತ್ತೆ ಈಗ ಲಾಭ ಸ್ಥಾನದಲ್ಲಿ ಬುಧ ಬಂದಾಯ್ತು, ಸೂರ್ಯ ಕೂಡ ಬಂದು ಸೇರ್ಕೊಂತಾನೆ, ಭಾಗ್ಯದಲ್ಲಿ ಶುಕ್ರ ಇದೆ, ಕರ್ಮಸ್ಥಾನದಲ್ಲಿ ಗುರು ಇದೆ. ಒಟ್ಟಾರೆ ನಿಮ್ಗೆ ಟೋಟಲ್ ತಗೊಂಡ್ರೆ ಜುಲೈ ಸೆಕೆಂಡ್ ಹಾಫ್ ಅಲ್ಲಂತೂ ಕನ್ಯಾ ರಾಶಿಯವರಿಗೆ ಒಳ್ಳೆ ಫಲನೇ ಇದೆ. ಹೊಸ ಕೆಲಸಗಳು ಸಿಗುತ್ತೆ, ವ್ಯಾಪಾರ ವ್ಯವಹಾರಗಳ ಅಭಿವೃದ್ಧಿ ಆಗುತ್ತೆ, ಪ್ರೀತಿ ಪ್ರೇಮ ಸಾಮರಸ್ಯದಲ್ಲೂ ಚೆನ್ನಾಗಿದೆ, ವಧುವರ ಅನ್ವೇಷಣೆಯಲ್ಲೂ ಎರಡನೇ ಭಾಗದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ವಿದ್ಯಾರ್ಥಿಗಳಿಗೆ ಕೂಡ, ಯಾಕಂದ್ರೆ ನಾಲ್ಕನೇ ಮನೆ ಮೇಲೆ ದೃಷ್ಟಿ ಬಿತ್ತು ಗುರುದು, ಸೊ ವಿದ್ಯಾಭ್ಯಾಸಕ್ಕೆ ಕೂಡ ತುಂಬಾ ಅನುಕೂಲಗಳಾಗುತ್ತೆ. ಹೊರದೇಶದಲ್ಲಿ ವಿದ್ಯಾಭ್ಯಾಸ ಮಾಡೋರು ಕೂಡ ಈಗ ಅನುಕೂಲಗಳು ಚೆನ್ನಾಗೇ ಇರುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಕನ್ಯಾ ರಾಶಿಯವರಿಗೆ ಜುಲೈ ಮಾಸ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೊದಲನೇ ಒಂದು ವಾರ 10 ದಿವಸ ಸ್ವಲ್ಪ ನಿಧಾನ ಆಗ್ಬೋದು, ಆಮೇಲೆ ಖಂಡಿತ ಒಳ್ಳೇದಾಗುತ್ತೆ. ಧೈರ್ಯದ ಹಿಂಗಿರಿ. ನಿಮಗೆ ಕುಜ ಮತ್ತು ಕೇತು ಪರಿಹಾರ ಅಗತ್ಯ. ಕುಜ 12ನೇ ಮನೇಲಿದೆ. ಕುಜಂಗೆ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಕೊಡಿ, ತೊಗರಿಬೇಳೆ ಬೆಲ್ಲ ದಾನ ಕೊಡಿ, ಒಟು ಇದ್ರೆ ಒಟು ಪೂಜೆ ಮಾಡಿ. ನಂತರ ಸುಬ್ರಹ್ಮಣ್ಯ ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಸ್ಕಂದಾಯ ನಮಃ, ಓಂ ಕಾರ್ತಿಕೇಯಾಯ ನಮಃ, ಇದರಲ್ಲಿ ಯಾವ್ದಾನ ಒಂದನ್ನು 108 ಬಾರಿ ಹೇಳ್ಕೊಳ್ಳಿ. ನಂತರ ಕೇತುಗೋಸ್ಕರ ಬೀದಿ ನಾಯಿ ಊಟ ಹಾಕಿ, ಗಣೇಶನ ಆರಾಧನೆ ಮಾಡಿ.
ಓಂ ಗಂ ಗಣಪತೇ ನಮಃ ಇದನ್ನಾದರೂ 108 ಬಾರಿ ಹೇಳ್ಕೊಳ್ಳಿ. ಇದರಿಂದ ಖಂಡಿತ ನಿಮ್ಗೆ ಅನುಕೂಲಗಳಾಗುತ್ತೆ. ಕನ್ಯಾ ರಾಶಿಯವರಿಗೆ ಒಟ್ಟಾರೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ವಾರ ಆಗಲೇ ಕಳೆದೇ ಹೋಗಿದೆ. ಇನ್ನೊಂದು ವಾರ ಕಳೆದ್ಬಿಟ್ರು ಸೆಕೆಂಡ್ ಹಾಫಲ್ಲಿ ಇನ್ನೊಂದು ಮಿಕ್ಕಿದ 15 ದಿವಸದಲ್ಲಿ ನಿಮ್ಮ ಅನುಕೂಲಗಳು ತುಂಬ ಚೆನ್ನಾಗಿ, ಸಾಲ ತೀರ್ಸಕ್ಕಂತೂ ಅವಕಾಶಗಳು ಚೆನ್ನಾಗಿದೆ. ಸೊ ಸ್ವಲ್ಪ ಉಳಿಸ್ಕೊಂಡು ಸ್ವಲ್ಪ ಸಾಲನು ಬೇಗ ತೀರಿಸ್ಕೊಂಡು ಮುಂದೆ ಬರುವ ದಿನಗಳು ಕನ್ಯಾ ರಾಶಿ ತುಂಬ ಚೆನ್ನಾಗಿದೆ.